ಸ್ನೇಹಿತರೆ ನಮಸ್ಕಾರ. ನಿಮ್ಮ ಹೊಲಕ್ಕೆ ಹೋಗೋಕೆ ಅಕ್ಕಪಕ್ಕದ ಜಮೀನಿನವರು ಜಾಗ ಕೊಡ್ತಿಲ್ವಾ? ಹಾಗಾದ್ರೆ ನೀವು ಈ ಒಂದು ಚಿಕ್ಕ ಕೆಲಸವನ್ನ ಮಾಡಿ ನೋಡಿ, ಖಂಡಿತವಾಗಿಯೂ ಕೂಡ ನಿಮ್ಮ ಜಮೀನಿಗೆ ಹೋಗ್ಲಿಕ್ಕೆ ನಿಮ್ಗೆ ಬೇಕಾದಷ್ಟು ದಾರಿ ಸಿಗುತ್ತೆ, ಅದು ನಿಮ್ಮ ಹಕ್ಕು ಕೂಡ. ಹಾಗಾದ್ರೆ ಏನ್ ಮಾಡ್ಬೇಕು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಜಮೀನಿದೆ, ದುಡಿಮೆ ಮಾಡೋಕೆ ಧೈರ್ಯ ಇದೆ, ಗತ್ತಿದೆ, ಎಲ್ಲ ಇದೆ. ಆದ್ರೆ ದಾರಿ ಇಲ್ಲ ಅಂತ ವ್ಯವಸಾಯ ಮಾಡೋದನ್ನ ಬಿಡೋಕ್ ಹೋಗ್ಬೇಡಿ. ಯಾಕಂದ್ರೆ ನಾವು ಹೇಳ್ತಕ್ಕಂಥ ಈ ಕಾನೂನಿನ ಅಸ್ತ್ರ ನಿಮ್ಮ ಕೈಯಲ್ಲಿ ಇತ್ತು ಅಂತಂದ್ರೆ ಖಂಡಿತವಾಗಿಯೂ ಕೂಡ ನೀವು ಜಮೀನಿಗೆ ಹೋಗೋದು, ಅಲ್ಲಿ ಬೆಳೆ ಬೆಳೆಯೋದು ನಿಮ್ಮ ಹಕ್ಕು ಕೂಡ ಹೌದು. ಯಾರಾದ್ರೂ ನಿಮ್ಗೆ ತೊಂದರೆ ಮಾಡಿದ್ರೆ, ಅನ್ಯಾಯದ ವಿರುದ್ಧ ಧೈರ್ಯವಾಗಿ ಹೋರಾಡಿದ್ರೆ ಜಯ ಖಂಡಿತ ನಿಮ್ದೆ. ಹೌದು, ಬೆಳ್ಳಂಬೆಳಗ್ಗೆ ಎದ್ದು ಹೊಲದ ಕಡೆ ಮುಖ ಮಾಡೋದೇ ರೈತರ ಜೀವನ. ಹೊಲವೇ ದೇವ್ರು, ಅದೇ ಅನ್ನ ನೀಡೋ ತಾಯಿ. ಹಗಲು ರಾತ್ರಿ ಬೆವರು ಸುರಿಸಿ ಅನ್ನದಾತ ದುಡಿತಾನೆ. ಆದ್ರೆ ಕೆಲವೊಮ್ಮೆ ಆತನ ಪರಿಸ್ಥಿತಿ ಹೇಗಿರುತ್ತೆ ಅಂದ್ರೆ, ತನ್ನ ಜಮೀನಿಗೆ ತಾನ್ ಹೋಗೋಕೆ ದಾರಿನೇ ಇರಲ್ಲ. ಟ್ರ್ಯಾಕ್ಟರ್ ಅಥವಾ ಗೊಬ್ಬರ ತಗೊಂಡು ಹೋಗ್ಬೇಕು ಅಂದ್ರು ಪಕ್ಕದ ಜಮೀನಿನವರು ದಾರಿ ಬಿಡಲ್ಲ ಅಂತ ಎಷ್ಟೋ ಜನ ರಗಳೆ ಮಾಡ್ತಾರೆ, ಗಲಾಟೆ ಮಾಡ್ತಾರೆ. ಕೆಲವೊಮ್ಮೆ ಅತಿರೇಕಕ್ಕೂ ಹೋಗಿರ್ತಕ್ಕಂಥ ಉದಾಹರಣೆಗಳು ಕೂಡ ಇದೆ. ಆದ್ರೆ ನೀವು ಸ್ವಲ್ಪ ಚಿಂತೆ ಬಿಟ್ಟು ಕಾನೂನಿನ ಅರಿವನ್ನ ತೆಗೆದುಕೊಂಡ್ರಿ ಅಂತ ಹೇಳಿದ್ರೆ ಕಾನೂನಿನ ಮೂಲಕವೇ ನಿಮ್ಮ ಜಮೀನಿಗೆ ನೀವು ರಸ್ತೆ ಮಾಡ್ಕೊಳ್ಬಹುದು. ಹೌದು, ಪಕ್ಕದ ಜಮೀನಿನವರು ನಿಮ್ಮ ಜಮೀನಿಗೆ ಹೋಗ್ಲಿಕ್ಕೆ ದಾರಿ ಬಿಡಲ್ಲ ಅಂತ ಹೇಳಿದ್ರೆ ನೀವು ಸುಮ್ಮನೆ ಕೂತ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಬದಲಿಗೆ ಭಾರತೀಯ ಕಾನೂನಿನಲ್ಲಿ ಇರ್ತಕ್ಕಂಥ ಒಂದು ಕಾಯ್ದೆಯನ್ನ ಬಳಸ್ಕೊಂಡ್ರಿ ಅಂದ್ರೆ ಖಂಡಿತವಾಗಿಯೂ ಕೂಡ ನೀವು ಆರಾಮವಾಗಿ ನಿಮ್ಮ ಜಮೀನಿಗೆ ಹೋಗಬಹುದು. ಹೌದು, ಭಾರತೀಯ ಕಾನೂನಿನಲ್ಲಿ ಸಾವಿರದ ಎಂಟುನೂರ ಎಂಬತ್ತೆರಡರ ಕಾಯ್ದೆಯ ಪ್ರಕಾರ ನೀವು ಸಿಂಪಲ್ ಆಗಿ ನಿಮ್ಮ ಜಮೀನಿಗೆ ದಾರಿ ಬಿಡಿಸೋ ಕೆಲಸವನ್ನ ಮಾಡ್ಕೊಳ್ಬಹುದು. ನೀವು ಕಾನೂನು ನಿಮ್ ಕೊಟ್ಟಿರ್ತಕ್ಕಂಥ ಈ ಒಂದು ಅಧಿಕಾರವನ್ನ ಬಳಸ್ಕೊಂಡು ಅವರ ಮೇಲೆ ಕೇಸ್ ಕೂಡ ಹಾಕಬಹುದು. ಹೌದು, ನೀವು ಒಂದು ಮುಖ್ಯ ವಿಷಯವನ್ನ ಗಮನಿಸಬೇಕಾಗತ್ತೆ. ಇಷ್ಟು ದಿನ ನಾವು ಓಡಾಡ್ತಿದ್ದ ದಾರಿಗೆ ಏಕಾಏಕಿ ಪಕ್ಕದವರು ಬೇಲಿ ಹಾಕಿದ್ರು, ಮಣ್ಣು ಹಾಕಿ ಮುಚ್ಚಿದ್ರು ಅಂದ್ರೆ ಹೆದರ್ಕೊಳ್ಳೋಕ್ ಹೋಗ್ಬೇಡಿ. ನಾವು ಹಿಂದಿನಿಂದಲೂ ಇದೇ ದಾರಿಲಿ ಓಡಾಡ್ತಿದ್ದೀವಿ, ಈಗ ತೊಂದರೆ ಆಗ್ತಿದೆ ಅಂತ ನೀವು ಕೋರ್ಟ್ನಲ್ಲಿ ಸಾಬೀತು ಮಾಡಿದ್ರೆ ಸಾಕು, ನ್ಯಾಯಾಲಯ ಆ ದಾರಿನ ಮತ್ತೆ ಓಪನ್ ಮಾಡಿಸುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಜಮೀನಿಗೆ ಮೊದಲಿನಿಂದಲೂ ದಾರಿಯೇ ಇಲ್ಲ ಅಂದ್ರೂ ಈಗ ವ್ಯವಸಾಯಕ್ಕೆ ತೊಂದರೆ ಆಗ್ತಿದೆ ಅಂತ ಹೊಸ ರಸ್ತೆ ಕೇಳೋ ಹಕ್ಕು ಕೂಡ ನಿಮ್ಗಿದೆ. ಟೆನೆನ್ಸಿ ಆಕ್ಟ್ ಸೆಕ್ಷನ್ ಇನ್ನೂರ ಐವತ್ತೊಂದರ ಪ್ರಕಾರ ಕೃಷಿ ಕೆಲಸಕ್ಕಾಗಿ ನೀವು ಹೊಸ ದಾರಿಯನ್ನ ಕೂಡ ನಿರ್ಮಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಪಕ್ಕದ ಜಮೀನಿನವರ ಹತ್ರ ಮೊದಲಿಗೆ ಜಗಳ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಪ್ರೀತಿಯಿಂದ ಮಾತನಾಡಿ ನೋಡಿ. ಒಪ್ಕೊಂಡಿಲ್ಲ ಅಂತಂದ್ರೆ ತಾಲೂಕು ತಹಶೀಲ್ದಾರ್ ಅವರಿಗೆ ಒಂದು ಲಿಖಿತ ದೂರು ಕೊಡಿ. ನಿಮ್ಮ ಜಮೀನಿನ ಪಹಣಿ ಮ್ಯಾಪ್ ಎಲ್ಲ ಇಟ್ಟು ಸಮಸ್ಯೆ ಹೇಳ್ಕೊಳ್ಳಿ. ತಹಶೀಲ್ದಾರ್ ಅವರು ಎರಡೂ ಕಡೆಯವರನ್ನ ಕರೆಸಿ ವಿಚಾರಣೆ ನಡೆಸಿ ದಾರಿ ಮಾಡಿಸ್ಕೊಡ್ತಾರೆ. ಒಂದ್ ವೇಳೆ ತಹಶೀಲ್ದಾರ್ ಆಫೀಸ್ನಲ್ಲೂ ಕೆಲಸ ಆಗಿಲ್ಲ ಅಂತ ಅಂದ್ರೆ ವಕೀಲರ ಸಹಾಯ ಪಡ್ಕೊಂಡು ಸಿವಿಲ್ ಕೋರ್ಟ್ಗೆ ಹೋಗಿ. ಕಾನೂನು ರೈತರ ಪರವಾಗಿಯೇ ಇರುತ್ತೆ. ದಾಖಲೆಗಳು ಸರಿ ಇತ್ತು ಅಂದ್ರೆ ಖಂಡಿತವಾಗಿಯೂ ಕೂಡ ನಿಮ್ಗೆ ನ್ಯಾಯ ಸಿಗುತ್ತೆ. ದಾರಿ ಇಲ್ಲ ಅಂತ ಖಂಡಿತವಾಗಿಯೂ ಕೂಡ ವ್ಯವಸಾಯ ಮಾಡೋದನ್ನು ಬಿಡಬೇಡಿ. ಕಾನೂನಿನ ಅಸ್ತ್ರ ನಿಮ್ ಕೈಯಲ್ಲಿದೆ. ನಿಮ್ ಜಮೀನಿಗೆ ಹೋಗೋದು, ಅಲ್ಲಿ ಬೆಳೆ ಬೆಳೆಯೋದು ನಿಮ್ಮ ಹಕ್ಕು. ಯಾರಾದ್ರೂ ಇದಕ್ಕೆ ತೊಂದರೆ ಮಾಡಿದ್ರು ಅಂತ ಅಂದ್ರೆ ಕಾನೂನಿನ ಮೂಲಕ ಹೋರಾಡಿ ಜಯ ನಿಮ್ಮದೇ ಆಗತ್ತೆ. ಸೊ ನಿಮ್ಗೂ ಕೂಡ ಈ ತರ ಸಮಸ್ಯೆ ಇತ್ತು ಅಂತ ಅಂದ್ರೆ ಈ ರೀತಿ ಬಗೆಹರಿಸ್ಕೊಳ್ಬಹುದು ಸ್ನೇಹಿತರೆ. ಹೀಗಾಗಿ ಈ ವಿಡಿಯೋವನ್ನ ನಿಮ್ಮೆಲ್ಲ ಸ್ನೇಹಿತರಿಗೂ ರೈತ ಬಾಂಧವರಿಗೂ ತಲುಪುವಂತೆ ಶೇರ್ ಮಾಡಿ. ಧನ್ಯವಾದಗಳು.